ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕಾಗಿರುವಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಇದ್ರ ಬಗ್ಗೆ ಸ್ಟಾಕ್ ಮಾರ್ಕೆಟಲ್ಲಿ ಈಗಾಗಲೇ ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಿರುತ್ತೆ, ಬಟ್ ಹೊಸಬರಿಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ಇದ್ರ ಬಗ್ಗೆ ತುಂಬಾ ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ, ಎಲ್ಲಿ ನೋಡ್ಬೋದು, ಹೇಗೆ ಅಂತ. ಹಾಗಾಗಿ ಈ ವಿಷಯನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಕ್ಸಾಂಪಲ್ಗೋಸ್ಕರ ಕೆಲವೊಂದು ಸ್ಟಾಕ್ಗಳ ನೇಮನ್ನು ತಗೊಳ್ತಾ ಇದ್ದೀನಿ. ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇತ್ತೀಚೆಗೆ ಬರ್ತಾ ಇರುವಂತ ಪ್ರಶ್ನೆ ಅಂತಂದ್ರೆ ಅದು quarterly results ಅನ್ನ ಎಲ್ಲಿ ನೋಡಬಹುದು ಅಥವಾ ಎಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು ನಾವು ನೋಡ್ಲಿಕ್ಕೆ ಅನ್ನುವಂತ ಪ್ರಶ್ನೆ. ಇದು ಈಗಾಗಲೇ ಮಾರ್ಕೆಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಿರುವಂತ ವಿಚಾರ ಎಲ್ಲಿ ಸಿಗುತ್ತೆ ಅಂತ. ಹಾಗಾಗಿ ಅಂತವರು ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಬಹುದು, ಯಾಕಂದ್ರೆ ಈ ವಿಷಯ ನಿಮ್ಗೆ ಈಗಾಗಲೇ ಗೊತ್ತಿರೋದ್ರಿಂದ. ಗೊತ್ತಿಲ್ಲದೆ ಇರುವಂತ ಹೊಸಬ್ರು ಕಂಟಿನ್ಯೂ ಮಾಡಬಹುದು. ಸೊ ನಾನು ಎಲ್ಲಿಂದ ಹೇಗೆ ಡೌನ್ಲೋಡ್ ಮಾಡಬೇಕು ಅದನ್ನ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಗೂಗಲ್ ಅಲ್ಲಿ ಜಸ್ಟ್ ಇಷ್ಟನ್ನ ಟೈಪ್ ಮಾಡಿ, BSE result calendar ಅಂತ. ಸೊ ಇಷ್ಟನ್ನ ರಿಸಲ್ಟ್ ಕ್ಯಾಲೆಂಡರ್ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ರೆ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಸಾಕಷ್ಟು ವೆಬ್ಸೈಟ್ಗಳಿದಾವೆ. ಸೊ ನಮಗೆ ಬೇರೆ ಬೇರೆ ವೆಬ್ಸೈಟ್ಗಳ ಅವಶ್ಯಕತೆ ಬೇಡ. ನಾವು ಡೈರೆಕ್ಟ್ BSE official ವೆಬ್ಸೈಟ್ಗೆ ಹೋಗೋದಾದ್ರೆ, ಸೊ ಮೊದಲನೇ ಲಿಂಕ್ ನೋಡ್ಬೋದು, BSE result calendar ಇಲ್ಲಿದೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಯಾವ ಕಂಪನಿಯ ರಿಸಲ್ಟ್ ಯಾವತ್ತಿದೆ ಅನ್ನೋದ್ರ ಬಗ್ಗೆ ಅನೌನ್ಸ್ಮೆಂಟ್ ಇರುತ್ತೆ. ಸೊ ನೀವು ಇಲ್ಲಿ ನೋಡಬಹುದು, ಸಾಕಷ್ಟು ಕಂಪನಿಗಳ ರಿಸಲ್ಟ್ ಡೇಟ್ಸ್ ಈಗಾಗಲೇ ಅನೌನ್ಸ್ ಆಗಿದೆ. ಸೊ ಇಲ್ಲಿ ಕಂಪನಿ ಹೆಸರಿರುತ್ತೆ, ಇಲ್ಲಿ ಸೆಕ್ಯೂರಿಟಿ ಕೋಡ್ ಇರುತ್ತೆ, BSE code, ಇಲ್ಲಿ ರಿಸಲ್ಟ್ ಡೇಟ್ ಇರುತ್ತೆ. ಏಂಜಲ್ ಒನ್ ನೋಡಬಹುದು, 15ನೇ ತಾರೀಕಿದೆ. BCG ಕೆಲವರು ಪ್ರಶ್ನೆ ಮಾಡ್ತಾ ಇದ್ದೆ, ಅದರ ರಿಸಲ್ಟ್ ಕೂಡ 15ನೇ ತಾರೀಕಿದೆ ನೋಡಬಹುದು. ಹಾಗೆ ಮುಂದುವರೆದು 15ನೇ ತಾರೀಕಿರುವಂತ ಎಲ್ಲ ಕಂಪನಿಗಳು ಒಂದ್ ಕಡೆ ಇರುತ್ತೆ. ನೆಕ್ಸ್ಟ್ ನೋಡಬಹುದು, ಇಲ್ಲಿ 16ನೇ ತಾರೀಕಿಂದ ಇರುವಂತಹ ಕಂಪನಿಗಳು ಶುರು ಆಯ್ತು. ಸೊ ಹೀಗೆ ಪ್ರತಿ ಕಂಪನಿಯ ಡೇಟ್ಸ್ ಕೂಡ ಇರುತ್ತೆ. ನೀವು ಇಲ್ಲಿ ನೋಡಬಹುದು, LTTS ನ ರಿಸಲ್ಟ್ 16ನೇ ತಾರೀಕಿದೆ, ಮಹಾರಾಷ್ಟ್ರ ಬ್ಯಾಂಕ್ 16ನೇ ತಾರೀಕಿದೆ. ಸೊ ಹೀಗೆ ಇನ್ನು ಕೆಳಗಡೆ ಹೋದ್ರೆ ತುಂಬಾ ಇರುತ್ತೆ, ಇದು ದೊಡ್ಡ ಲಿಸ್ಟ್ ಇರುತ್ತೆ. ಸೊ ನೀವು ಎಲ್ಲಾನು ಕೂಡ ನೋಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಇರುತ್ತೆ, ಇಲ್ಲಿ ಸರ್ಚ್ ಮಾಡಬಹುದು. ಹಾಗೆ ಇನ್ನೊಂದು ವಿಚಾರ, ಇಲ್ಲಿ ಯಾವೆಲ್ಲ ಕಂಪನಿಗಳು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿದವೋ ಅವುಗಳ ಡೇಟ್ ಮಾತ್ರ ಇರುತ್ತೆ. ಇನ್ನು ಕೆಲವು ಕಂಪನಿಗಳು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಬೇಕಾಗಿರುತ್ತೆ. ಸೊ ಅಂತವು ಇಲ್ಲಿ ನಿಮ್ಗೆ ಸಿಗೋದಿಲ್ಲ. ಒಂದ್ಸಲಿ ಅನೌನ್ಸ್ಮೆಂಟ್ ಆಯ್ತು, ಕಂಪನಿ ಇಂಥ ದಿನ ನಾವು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಿದೀವಿ ಅಂತ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಮಾಡ್ತಿದ ತಕ್ಷಣ ಇಲ್ಲಿ ಅಪ್ಡೇಟ್ ಆಗುತ್ತೆ, ಅಲ್ಲಿವರೆಗೂ ಅದು ತೋರ್ಸಲ್ಲ. ಫಾರ್ ಎಕ್ಸಾಂಪಲ್, ಕೆಲವರು ಸುಜ್ಲಾನ್ ರಿಸಲ್ಟ್ ಯಾವಾಗಿದೆ ಅಂತ ಕೇಳ್ತಾ ಇದ್ದೀರಿ. ಸೊ ಸುಜ್ಲಾನ್ ರಿಸಲ್ಟ್ ನೇ ನೋಡೋಣ ಒಂದ್ಸಲ. ಸೊ ನೋಡ್ಬೋದು, ಸುಜ್ಲಾನ್ ಎನರ್ಜಿ ನಾನು SUZ type ಮಾಡ್ತಿದ್ದಂಗೆ ಬಂತು. ಸೊ ಇದನ್ನ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಕೊಡಬೇಕು. ಸೊ ಇಲ್ಲಿ ನೋಡ್ಬೋದು, ಸುಜ್ಲಾನ್ ಎನರ್ಜಿ ನೇಮ್ ಬರ್ತಾ ಇಲ್ಲ, ಅಂದ್ರೆ ಕಂಪನಿ ಇನ್ನು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂತ. ಜೊತೆಗೆ ರಿಸಲ್ಟ್ ಅನ್ನ ಈಗಾಗಲೇ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ನೇಮ್ ಕೂಡ ಇಲ್ಲಿ ಅಪಿಯರ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಇಲ್ಲಿ TCS ಅಂತ ಸರ್ಚ್ ಮಾಡಿದ್ರೆ TCS ನ ರಿಸಲ್ಟ್ ಈಗಾಗಲೇ ಬಂದಿದೆ. ನೀವು ನೋಡ್ಬೋದು, ಇಲ್ಲಿ ಅಪಿಯರ್ ಆಗೋದಿಲ್ಲ, ಯಾಕಂದ್ರೆ ಈಗಾಗಲೇ ಅನೌನ್ಸ್ ಆಗಿದೆ. ಹಾಗಾಗಿ ಇಂಥ ಸಮಯದಲ್ಲಿ ನೀವು BSE website ಅಲ್ಲಿ ಪರ್ಟಿಕ್ಯುಲರ್ಲಿ TCS ಅಂತ ಸರ್ಚ್ ಮಾಡಿನೇ ನೋಡ್ಬೇಕಾಗುತ್ತೆ ಇಂಡಿವಿಜುವಲ್. ಸೊ ಇಲ್ಲಿ ಬಂದು ಅನೌನ್ಸ್ಮೆಂಟ್ಸ್ ಅಲ್ಲಿ ನೋಡಿದ್ರೆ ಇಲ್ಲಿ ಇರುತ್ತೆ. ಸೊ ಇನ್ ಕೇಸ್ ಎಲ್ಲಿಲ್ಲ ಅಂದ್ರೆ ನೀವು ಈ ಆರೋ ಮಾರ್ಕ್ ಅನ್ನ ಕ್ಲಿಕ್ ಮಾಡಿದ್ರೆ ಸೊ ಸಾಕಷ್ಟು ನೋಟಿಫಿಕೇಶನ್ಸ್ ಓಪನ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಡೌನ್ ಬಂದು ನೋಡ್ಬೋದು, ಇಲ್ಲಿ ರಿಸಲ್ಟ್ ಅಂತ ಇದೆ. ಸೊ ಈ PDF symbol ಮೇಲೆ ಕ್ಲಿಕ್ ಮಾಡಿದ್ರೆ ರಿಸಲ್ಟ್ ಪೇಜ್ ಓಪನ್ ಆಗುತ್ತೆ, ಅಲ್ಲಿ ರಿಸಲ್ಟ್ ಅನ್ನ ನೋಡ್ಕೊಳ್ಬಹುದು. ಹಾಗೆ ಇನ್ ಕೇಸ್ ಆ ಕಂಪನಿ ರಿಸಲ್ಟ್ ಡೇಟ್ ಅನ್ನು ಅನೌನ್ಸ್ ಮಾಡಿದ್ರೆ ಅದು ತೋರಿಸುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವ್ದಾದ್ರು ಒಂದು ಸ್ಟಾಕ್ ನೇಮ್ ತಗೊಳ್ಳೋದಾದ್ರೆ, ಫಾರ್ ಎಕ್ಸಾಂಪಲ್ ಮಾಸ್ಟೆಕ್ ಅನ್ನೇ ತಗೊಳ್ಳೋಣ, ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ ಇದ್ರ ಬಗ್ಗೆ ಕೂಡ. ಸೊ ನೋಡ್ಬೋದು, ಮಾಸ್ಟೆಕ್ ಇಲ್ಲಿದೆ. ಇದನ್ನ ಸರ್ಚ್ ಮಾಡೋಣ. ಸೊ ನೋಡ್ಬೋದು ಇಲ್ಲಿ ಮಾಸ್ಟೆಕ್ 18 ಜನವರಿ. ಸೊ ಕಂಪನಿ ಡೇಟ್ ಅನ್ನು ಅನೌನ್ಸ್ ಮಾಡಿದ್ರೆ ಬಂದ್ಬಿಡುತ್ತೆ. ಸೊ ಅಗೇನ್ ಸೇಮ್ ಇಲ್ಲಿ ಈ BSE code ಮೇಲೆ ಕ್ಲಿಕ್ ಮಾಡಿದ್ರೆ ಕಂಪನಿ ಓಪನ್ ಆಗುತ್ತೆ. ಸೊ ನೋಡ್ಬೋದು, ಮಾಸ್ಟೆಕ್ ಲಿಮಿಟೆಡ್. ಡೌನ್ ಬಂದ್ರೆ ಇಲ್ಲಿ ಅನೌನ್ಸ್ಮೆಂಟ್ಸ್ ಅಲ್ಲಿ ಇರುತ್ತೆ, ಅಂದ್ರೆ 18ನೇ ತಾರೀಕು. ಸೊ ಈ ರೀತಿ ಯಾವುದೇ ಕಂಪನಿಯ ರಿಸಲ್ಟ್ ಅನ್ನ ನೀವು ಚೆಕ್ ಮಾಡಬಹುದು. ಸೊ ಮೊದಲಿಗೆ ಗೂಗಲ್ ಅಲ್ಲಿ BSE result calendar ಅಂತ ಸರ್ಚ್ ಮಾಡಿ, ಮೊದಲನೇ ಲಿಂಕ್. ಹಾಗೆ ಕೆಲವರು ಪ್ರಶ್ನೆ ಮಾಡಬಹುದು, NSE ನಲ್ಲೂ ಚೆಕ್ ಮಾಡಬಹುದಾ, ಕೆಲವೊಂದು ಸ್ಟಾಕ್ಗಳು BSE ನಲ್ಲಿ ಲಿಸ್ಟ್ ಆಗಿರೋದಿಲ್ಲ. ಹೌದು, ಸೇಮ್ ಅಗೇನ್ ನೀವು ಗೂಗಲ್ಗೆ ಬನ್ನಿ, NSE result calendar ಅಂತ ಟೈಪ್ ಮಾಡಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, ಮೊದಲನೇ ಲಿಂಕ್ ಇರುತ್ತೆ NSE official website. So ಇದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ಎಲ್ಲ ಕಂಪನಿಗಳ ರಿಸಲ್ಟ್ ಡೇಟ್ ಇರುತ್ತೆ. ಸೊ ಇಲ್ಲಿ ಕಂಪನಿಯ ನೇಮ್ ಹಾಗೆ ಇಲ್ಲಿ ಡೇಟ್ ಇರುತ್ತೆ, ಸೊ ನೋಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಒಂದ್ ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಫೈನಾನ್ಷಿಯಲ್ ರಿಸಲ್ಟ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದ್ರೆ ಎಲ್ಲ ಕಾರ್ಪೊರೇಟ್ ಇವೆಂಟ್ಸ್ ಕೂಡ ಇಲ್ಲಿ ಇರುತ್ತೆ. ಸೊ ಇಲ್ಲಿ ಫೈನಾನ್ಷಿಯಲ್ ರಿಸಲ್ಟ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ರಿಸಲ್ಟ್ ಡೇಟ್ ಮಾತ್ರ ಅಪಿಯರ್ ಆಗುತ್ತೆ. ಸೊ ಈ ರೀತಿ ಮಾಡೋ ಮೂಲಕ ನೀವು BSE, NSE ಎಲ್ಲಿ ಬೇಕಾದ್ರೂ quarterly results ಅನ್ನ ಡೌನ್ಲೋಡ್ ಮಾಡ್ಕೊಂಡು ಓದಬಹುದು. ಸೊ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ಬೇಕಿದ್ರೆ ಎಲ್ಲಾದ್ರೂ ಒಂದ್ ಕಡೆ ನೋಟ್ ಮಾಡ್ಕೊಂಡು ಕೂಡ ಇಟ್ಕೊಳ್ಬಹುದು. ಈ ರೀತಿ ಚೆಕ್ ಮಾಡಿ, ಯಾಕಂದ್ರೆ ನೋಡಿ ನಾವು ಸುಮ್ಮನೆ ಬಿಟ್ರೆ ಮರ್ತೋಗಿರುತ್ತೆ, ನೆನಪಿರೋದಿಲ್ಲ. ಬಟ್ ನೋಟ್ ಮಾಡ್ಕೊಂಡ್ರೆ ನಾವು ನೋಟ್ ಮಾಡ್ಕೊಂಡಿರೋದನ್ನ ನೋಡಿ ಅಟ್ಲೀಸ್ಟ್ ಆ ದಿನ ರಿಸಲ್ಟ್ ಅನ್ನ ನೋಡ್ಲಿಕ್ಕೆ ಪ್ರಯತ್ನ ಪಡಬಹುದು. ಜೊತೆಗೆ ಮಾರ್ಕೆಟ್ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ಕೂಡ ನೋಡಬಹುದು. ಇದು ತುಂಬಾನೇ ಬೇಸಿಕ್ ಆಗಿರುವಂತಹ ಮಾಹಿತಿ, ಬಟ್ ಎಲ್ರಿಗೂ ಗೊತ್ತಿರಲೇಬೇಕು. ಹಾಗಾಗಿ ನಾನು ರಿಸಲ್ಟ್ ಗಳನ್ನ ಕವರ್ ಮಾಡುವಾಗ ಮೊದಲಿಗೆ ಅಂದ್ರೆ ಫಸ್ಟ್ ರಿಸಲ್ಟ್ಸ್ ಅನ್ನ ಕವರ್ ಮಾಡುವಾಗ ಹೇಗೆ ರಿಸಲ್ಟ್ ಡೌನ್ಲೋಡ್ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ಹೇಳ್ತೀನಿ ಬ್ರೀಫ್ ಆಗಿ. ಅಂದ್ರೆ ಪ್ರತಿ ಕ್ವಾರ್ಟರ್ ನ ಬಿಗಿನಿಂಗ್ ಅಲ್ಲಿ ಕೆಲವು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡುವಾಗ. ಗೊತ್ತಿಲ್ಲ ನಿಮ್ಗೆ ಎಷ್ಟು ಜನರಿಗೆ ಈ ವಿಷಯ ಗೊತ್ತಿತ್ತು ಅಂತ. ಇನ್ ಕೇಸ್ ನಿಮ್ಗೆ ಗೊತ್ತಿದ್ರೆ ಈ ಮುಂಚೆನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಹೇಳಿ. ಇನ್ ಕೇಸ್ ನಿಮ್ಗೆ ಗೊತ್ತಿರ್ಲಿಲ್ಲ ಹೊಸ ವಿಚಾರ ಅಂತಂದ್ರೆ ನೋ ಅಂತ ಹೇಳಿ. ಸೊ ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನರಿಗೆ ಈ ಮಾಹಿತಿ ಗೊತ್ತಿತ್ತು, ಎಷ್ಟು ಜನರಿಗೆ ಗೊತ್ತಿರ್ಲಿಲ್ಲ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.